ಅದಕ್ಕೆ ಈಗ ಸರ್ ಎಲ್ಲ ಕೊಡ್ತೀವಿ. ಈಗ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಒಕ್ಕಲಿಗರ ಹಿತವನ್ನು ಕಾಯುವ ದೃಷ್ಟಿಯಿಂದ ನಾವಿವತ್ತು ಸಭೆಯನ್ನು ಕರೆದಿದ್ದೇವೆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ಒಕ್ಕಲಿಗರಲ್ಲಿ ಯಾರಿಗೆ ತೊಂದರೆ ಬಂದರೂ ಸಹ ಅವರ ಬೆಂಬಲಕ್ಕೆ ನಿಲ್ಲುವಂತಹ ನಾವು ಒಕ್ಕಲಿಗರ ಸಂಘ. ನಾವು ಆ ಬಾರಿನೂ ಸಹ Pratap Simha ಅವರು ಆರೋಳ್ಳಿಯ ಗಲಾಟೆ ಆದ ದಿನದಂದು ನಾವು ಇದೇ ಪತ್ರಿಕಾ ಬಳಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ವಿರೋಧವನ್ನು ಮಾಡಿದ್ದೇವೆ, ಅವ್ರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಇವತ್ತು ನಾವು ಕರೆದಿರತಕ್ಕಂಥ ದೃಷ್ಟಿ Lakshman ಅವ್ರನ್ನ ಒಕ್ಕಲಿಗ ಅಲ್ಲ ಅಂತ ಹೇಳಿದ್ರಲ್ಲ, ಆ ಒಂದೇ ಒಂದು ಕಾರಣಕ್ಕೆ ನಾವು ಅವನು ಒಕ್ಕಲಿಗ, ಅವನು 92ರಲ್ಲಿ ನಮ್ಮ ಒಕ್ಕಲಿಗರ ಒಂದು ಸಂಘಕ್ಕೆ ಚುನಾವಣೆಯಲ್ಲಿ ನಿಂತು ಅವರು ಸೋತಿದ್ದಾರೆ ಅನ್ನುವನ್ನ ಆ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದನ್ನು ನಿಮ್ಮ ಮುಂದೆ ಮಂಡಿಸಿದ್ದೇವೆ ನಾವು. ಜೊತೆಗೆ ಎಸ್ ಸರ್, ಹೌದು, ಇವತ್ತು ಅವರು ಇಬ್ಬರು ಒಕ್ಕಲಿಗರಾಗಿದ್ದರೆ, ಇಬ್ಬರು ಒಕ್ಕಲಿಗ ಕ್ಯಾಂಡಿಡೇಟ್ ಆಗಿದ್ದರೆ ನಾವು ಈ ಪತ್ರಿಕಾಗೋಷ್ಠಿಗೆಯನ್ನು ಕರಿತಿರಲಿಲ್ಲ, ನಾವು ಕರಿತಾ ಇರಲಿಲ್ಲ. ನಾವು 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 ಈ ಸರ್ ಈಗ ನಾವು ಈಗ ಅದಕ್ಕಿಂತ ಮುಂಚೆ Pratap Simha ಅವರಿಗೆ ಟಿಕೆಟ್ ತಪ್ಪನ್ನು ದೃಷ್ಟಿ ಇಟ್ಕೊಂಡು ನಾವು ಒಕ್ಕಲಿಗರೆಲ್ಲ ಸೇರಿ ಅವತ್ತು ಇನ್ನು ಮುಂದೆ ಟಿಕೆಟ್ ಸಿಗ್ಬೋದು ಅಂತೇಳಿ ಸಂಘದಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಕರೀಲಿಲ್ಲ. ಅವತ್ತು ನಾವೆಲ್ಲ ಕೈ ಜೋಡಿಸಿ ಎಲ್ಲರೂ ಸಹ Pratap Simha ಅವ್ರಿಗೆ ಸಹಾಯ ಮಾಡಲೇಬೇಕು ಅಂತೇಳಿ ನಾವೆಲ್ಲರೂ ಸಹ ಜೊತೆ ಸೇರಿದ್ದು ನಾವು ಅವತ್ತು. ಆ ದೃಷ್ಟಿ ಇಟ್ಕೊಂಡು ಇವತ್ತು ಎರಡು ಜಿಲ್ಲೆಯವರು ಕೊಡ್ತೀನಿ, ಎರಡು ಜಿಲ್ಲೆಯವರು ಇವತ್ತು ಒಕ್ಕಲಿಗರ ಹಿತದೃಷ್ಟಿ ಕಾಯೋದ್ರ ದೃಷ್ಟಿಯಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. Lakshman ಅವರಿಗೆ ನಾವು ಸಹಾಯ ಮಾಡ್ತಾ ಇದ್ದೇವೆ. ಅದಕ್ಕೆ ಈಗ ಸರ್ ಎಲ್ಲ ಕೊಡ್ತೀವಿ. ಈಗ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಒಕ್ಕಲಿಗರ ಹಿತವನ್ನು ಕಾಯುವ ದೃಷ್ಟಿಯಿಂದ ನಾವಿವತ್ತು ಸಭೆಯನ್ನು ಕರೆದಿದ್ದೇವೆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ಒಕ್ಕಲಿಗರಲ್ಲಿ ಯಾರಿಗೆ ತೊಂದರೆ ಬಂದರೂ ಸಹ ಅವರ ಬೆಂಬಲಕ್ಕೆ ನಿಲ್ಲುವಂತಹ ನಾವು ಒಕ್ಕಲಿಗರ ಸಂಘ. ನಾವು ಆ ಬಾರಿನೂ ಸಹ Pratap Simha ಅವರು ಆರೋಳ್ಳಿಯ ಗಲಾಟೆ ಆದ ದಿನದಂದು ನಾವು ಇದೇ ಪತ್ರಿಕಾ ಬಳಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ವಿರೋಧವನ್ನು ಮಾಡಿದ್ದೇವೆ, ಅವ್ರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಇವತ್ತು ನಾವು ಕರೆದಿರತಕ್ಕಂಥ ದೃಷ್ಟಿ Lakshman ಅವ್ರನ್ನ ಒಕ್ಕಲಿಗ ಅಲ್ಲ ಅಂತ ಹೇಳಿದ್ರಲ್ಲ, ಆ ಒಂದೇ ಒಂದು ಕಾರಣಕ್ಕೆ ನಾವು ಅವನು ಒಕ್ಕಲಿಗ, ಅವನು 92ರಲ್ಲಿ ನಮ್ಮ ಒಕ್ಕಲಿಗರ ಒಂದು ಸಂಘಕ್ಕೆ ಚುನಾವಣೆಯಲ್ಲಿ ನಿಂತು ಅವರು ಸೋತಿದ್ದಾರೆ ಅನ್ನುವನ್ನ ಆ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದನ್ನು ನಿಮ್ಮ ಮುಂದೆ ಮಂಡಿಸಿದ್ದೇವೆ ನಾವು. ಜೊತೆಗೆ ಎಸ್ ಸರ್, ಹೌದು, ಇವತ್ತು ಅವರು ಇಬ್ಬರು ಒಕ್ಕಲಿಗರಾಗಿದ್ದರೆ, ಇಬ್ಬರು ಒಕ್ಕಲಿಗ ಕ್ಯಾಂಡಿಡೇಟ್ ಆಗಿದ್ದರೆ ನಾವು ಈ ಪತ್ರಿಕಾಗೋಷ್ಠಿಗೆಯನ್ನು ಕರಿತಿರಲಿಲ್ಲ, ನಾವು ಕರಿತಾ ಇರಲಿಲ್ಲ. ನಾವು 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 ಈ ಸರ್ ಈಗ ನಾವು ಈಗ ಅದಕ್ಕಿಂತ ಮುಂಚೆ Pratap Simha ಅವರಿಗೆ ಟಿಕೆಟ್ ತಪ್ಪನ್ನು ದೃಷ್ಟಿ ಇಟ್ಕೊಂಡು ನಾವು ಒಕ್ಕಲಿಗರೆಲ್ಲ ಸೇರಿ ಅವತ್ತು ಇನ್ನು ಮುಂದೆ ಟಿಕೆಟ್ ಸಿಗ್ಬೋದು ಅಂತೇಳಿ ಸಂಘದಿಂದ ನಾವು ಪತ್ರಿಕಾಗೋಷ್ಠಿನ ಕರೀಲಿಲ್ಲ. ಅವತ್ತು ನಾವೆಲ್ಲ ಕೈ ಜೋಡಿಸಿ ಎಲ್ಲರೂ ಸಹ Pratap Simha ಅವ್ರಿಗೆ ಸಹಾಯ ಮಾಡಲೇಬೇಕು ಅಂತೇಳಿ ನಾವೆಲ್ಲರೂ ಸಹ ಜೊತೆ ಸೇರಿದ್ದು ನಾವು ಅವತ್ತು. ಆ ದೃಷ್ಟಿ ಇಟ್ಕೊಂಡು ಇವತ್ತು ಎರಡು ಜಿಲ್ಲೆಯವರು ಕೊಡ್ತೀನಿ, ಎರಡು ಜಿಲ್ಲೆಯವರು ಇವತ್ತು ಒಕ್ಕಲಿಗರ ಹಿತದೃಷ್ಟಿ ಕಾಯೋದ್ರ ದೃಷ್ಟಿಯಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. Lakshman ಅವರಿಗೆ ನಾವು ಸಹಾಯ ಮಾಡ್ತಾ ಇದ್ದೇವೆ.